ನಮಸ್ಕಾರ ಪ್ರೇಕ್ಷಕರೇ, T9 ನ್ಯೂಸ್ಗೆ ಸ್ವಾಗತ. ಡಿಕೆಸಿಗೆ ಸಿಎಂ ಸ್ಥಾನ ನೀಡಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ರಾಬರ್ಟ್ ದದ್ದಾಪುರಿ ಆಗ್ರಹ.
ಸರ್, ನಮ್ಮ ಡಿಕೆ ಶಿವಕುಮಾರ್ ಸಾಹೇಬರು ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಟ್ರಬಲ್ ಶೂಟರ್ ಅಂಥೇಳಿ ಅವರು ಇವತ್ತು ಹೆಸರುವಾಸಿಯಾಗ್ಯಾರ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಸಂಘಟನೆಗೆ, ಎಐಸಿಸಿಗೆ, ಕೆಪಿಸಿಸಿಗೆ ಏನೇ ತೊಂದರೆ ಬಂದರೂ ಅವ್ರು ಮುಂದೆ ಬಂದು ನಿಲ್ತಾರೆ. ಆ ಪ್ರಾಬ್ಲಮ್ ಸಾಲ್ವ್ ಆಗೋ ಮಟ್ಟ ಅವರು ಯಾವತ್ತೂ ಹಿಂತುರಿಯದಂಥ ವ್ಯಕ್ತಿನ ಅಲ್ಲ. ಎಐಸಿಸಿಯಲ್ಲಿ ನಾಲ್ಕು ಗೋಡೆ ಮಾತನ್ನು ಕೊಟ್ಟು ಇವತ್ತು ತಪ್ಪಿಸಿದ್ದಾರೆ ಅದನ್ನು ಅಂಥೇಳಿ ಎಲ್ಲ ಕಡೆಗೂ ಇವತ್ತು ಸುದ್ದಿ ವೈರಲ್ ಆಗೈತಿ. ಅದಕ್ಕೆ ಪೂರಕವಾಗಿ 2 ದಿವಸದ ಹಿಂದೆ ಮೈಸೂರಿನಲ್ಲಿ ಹಿಂದೆ ನಮ್ಮ ಕಾಂಗ್ರೆಸ್ನಲ್ಲಿದ್ದಂಥ, ಈಗ ಬಿಜೆಪಿ MLC ಆದಂಥ ಎಚ್ ವಿಶ್ವನಾಥ್ ಅವರು ಸ್ಪಷ್ಟವಾಗಿ ಒಂದು ವಿಡಿಯೋದಲ್ಲಿ ಪ್ರೆಸ್ ಮೀಟ್ ಮಾಡಿ ಹೇಳ್ಯಾರ. ಎಲ್ಲ ಕಡೆ ಅದು ವೈರಲ್ ಆಗೈತಿ, ತಮಗೂ ಅದನ್ನು ಹಾಕೇನಿ. ಏನು ಹೇಳ್ಯಾರಂದ್ರೆ, ಡಿಕೆ ಶಿವಕುಮಾರ್ ಸಾಹೇಬರು ಹಾಗೂ ಅವರ ತಮ್ಮ ಆದಂಥ ಡಿಕೆ ಸುರೇಶ್ ಅವರ ತಲೆ ಮೇಲೆ ಕೈಯನ್ನಿಟ್ಟು ಸಿದ್ದರಾಮಯ್ಯ ಸಾಹೇಬರು ಆಣೆಯನ್ನು ಮಾಡಿ 2.5 ವರ್ಷಕ್ಕೆ ನಾ ಬಿಟ್ಟು ಕೊಡ್ತೇನೆ ಅಂತೆ ಎಐಸಿಸಿ ವರಿಷ್ಠರ ಮುಂದೆ ಹೇಳ್ಯಾರ ಅನ್ನುವಂಥ ವೈರಲನ್ನು ಇವತ್ತಿನ ದಿವಸ ನಾವೆಲ್ಲರೂ ಅದನ್ನು ನಾವು ನೋಡೇವಿ. ಅದ್ರ ಪ್ರಕಾರ ಇವತ್ತು ನಮ್ಮ ಸಾಹೇಬರಿಗೆ ಎಐಸಿಸಿ ಅವರು ಈ ಕೂಡಲೇ ಮಧ್ಯಸ್ಥಿಕೆಯನ್ನು ವಹಿಸಿ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ನೀವು ಕೊಟ್ಟರೆ ನನ್ನನ್ನು ಹಿಡ್ಕೊಂಡು ಲಕ್ಷಾಂತರ ಕಾರ್ಯಕರ್ತರಿಗೆ ಇವತ್ತು ಜೀವ ಕೊಟ್ಟಂಗೆ ಆಕೈತಿ ನೀವು. ಇವತ್ತಿನ ದಿವಸ ಇವತ್ತೇನಾರ ಕಾಂಗ್ರೆಸ್ ಪಕ್ಷದಾಗ ಕಾರ್ಯಕರ್ತರಿಗೆ ಜೀವನ ಕೊಟ್ಟವ್ರು ಒಬ್ರು ಅದಾರ ಅಂತಾನೆ, ಅವರು ಓನ್ಲಿ ಒನ್ ಅವರು ಡಿಕೆ ಶಿವಕುಮಾರ್ ಸಾಹೇಬರು. ಎಲ್ಲ ಜಾತ್ಯತೀತವಾಗಿ ಅವರು ಎಲ್ಲರಿಗೂ ಶಕ್ತಿ ಕೊಟ್ಟಾರ. ಕಾಂಗ್ರೆಸ್ ಬಗ್ಗೆ ಅವರು ಎಲ್ಲ ಕಾರ್ಯಕರ್ತರಿಗೆ ಕೆಲಸ ಹಚ್ಚಿ ಒಂದು ಭಕ್ತಿ ಅವ್ರು ಮೂಡಿಸ್ಯಾರ. ಅಂಥ ವ್ಯಕ್ತಿ ಹಿಂದೆ ಇವತ್ತು ಇಡೀ ಕಾಂಗ್ರೆಸ್ಸಿನ ಕಾರ್ಯಕರ್ತರು ನಾವು ನಿಂತೇವಿ.